ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಪೀಬರೇ ರಾಮರಸಂ ರಸನೆ ಪೀಬರೇ ರಾಮರಸಂ ದೂರೀಕೃತ ಪಾತಕ ಸಂಸರ್ಗಂ ಪೂರಿತ ನಾನಾವಿಧ ಫಲವರ್ಗಂ ಜನನ ಮರಣ ಭಯ ಶೋಕವಿದೂರಂ ಸಕಲಶಾಸ್ತ್ರ ನಿಗಮಾಗಮ ಸಾರಂ ಪರಿಪಾಲಿತ ಸರಸಿಜ ಬ್ರಹ್ಮಾಂಡಂ ಪರಮ ಪವಿತ್ರ ಕೃತ ಪಾಷಂಡಂ ಶುದ್ಧ ಪರಮಹಂಸ ಆಶ್ರಯ ಗೀತಂ ಶುಕ ಶೌನಕೌಶಿಕ ಮುಖಪೀತಂ ಪೀಬರೆ ರಾಮರಸಂ ರಸನೆ ಪೀಬರೆ ರಾಮರಸಂ ಅಂಥೇಳಿ ಗೋಸ್ವಾಮಿಗಳು ಅಂತ ಕರೆದರು ತುಳಸೀದಾಸರು. ಆ ತುಳಸೀದಾಸರು ರಾಮನಾಮದ ಮಹಿಮೆಯನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂಥೇಳಿಕಾರ ತ್ರಯೋದಶಾಕ್ಷರಿ ಮಹಾಮಂತ್ರವನ್ನು ಉಚ್ಚರಿಸುತ್ತಾ ರಾಮನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಂಥ ಪುಣ್ಯಾತ್ಮರು ತುಳಸೀದಾಸರು. ಅವರು ಹೇಳ್ತಾರೆ ಏನಂತಂದ್ರೆ, ರಾಮ ಅನ್ನುವಂತಹ ನಾಮದ ರಸವನ್ನು ಕುಡಿದು ತೃಪ್ತರಾಗ್ರಿ ಅಂತ. ಈ ರಾಮನಾಮದ ರಸ ಏನು ಮಾಡ್ತೈತಿಪ್ಪ ನಿನ್ನಂದ್ರೆ, ನಿನ್ನ ಜೀವನದೊಳಗಿನ ಎಲ್ಲ ಪಾತಕಗಳನ್ನು ದೂರ ಮಾಡ್ತೈತಿ. ನಿನಗೆ ಏನು ಅಪೇಕ್ಷೆ ಐತೋ ಆ ಎಲ್ಲ ಫಲಗಳನ್ನು ನೀಡ್ತೈತಿ. ಜನನ ಮರಣಗಳಿಂದ ನಿನ್ನನ್ನು ಮುಕ್ತರನ್ನಾಗಿ ಮಾಡ್ತೈತಿ. ಸಕಲ ಶಾಸ್ತ್ರ ಪಾರಂಗತನನ್ನಾಗಿ ನಿನ್ನನ್ನು ಮಾಡ್ತೈತಿ. ಜಗತ್ತನ್ನು ಆಳುವಂಥ ರಾಜನಾಗಿ ನೀ ಮೆರಿತಿ. ಎಂತಹ ದುಷ್ಟಶಕ್ತಿಗಳಿದ್ದರೂ ಸಹಿತ ಅವುಗಳನ್ನು ಸಂಹರಿಸತೈತಿ. ಇಂತಹ ಪವಿತ್ರವಾದಂತಹ ರಾಮರಸವನ್ನು ಶುಕ, ಶೌನಿಕ, ಕೌಶಿಕ, ವಾಲ್ಮೀಕ ಮುಂತಾದ ಮಹರ್ಷಿಗಳು ಪಾನ ಮಾಡಿ ಜಗತ್ತಿನೊಳಗೆ ಕೃತಾರ್ಥರಾಗಿ ಹೋದರು. ಹಗಲಿ ರಾತ್ರಿ ರಾಮನಾಮವನ್ನು ಜಪಿಸಿ ಪರಮಾತ್ಮನ ಸ್ವರೂಪರಾಗಿ ಹೋದ್ರಪ್ಪ. ಅದಕ್ಕೆ ನೀ ಏನು ಕುಡಿಪ ಅಂದ್ರೆ ರಾಮನಾಮರಸವನ್ನು ಕುಡಿ. ರಾಮನಾಮದೊಳಗೆ ಇದ್ದಂತಹ ಶಕ್ತಿ ವಿಶೇಷವಾದಂಥದ್ದೈತಿ, ಅದನ್ನು ಅನುಭವಿಸು, ಅನುಭವಿಸಿ ನೀ ಕೃತಾರ್ಥನಾಗಿ ಹೋಗಪ್ಪ ಅಂಥೇಳಿ ತುಳಸಿದಾಸರು ಬಹಳ ಚಂದ ಹೇಳ್ತಾರೆ. ಸುಪ್ರಸಿದ್ಧವಾದಂತಹ ಪ್ರಯಾಗ ಕ್ಷೇತ್ರ, ಪ್ರಯಾಗದ ಸಮೀಪ ಬಾಂದಾ ಜಿಲ್ಲೆ ಒಳಗೆ ಬರುವಂತಹ ರಾಜಾಪುರ ಅನ್ನುವಂತಹ ಒಂದು ಹಳ್ಳಿ. ಆ ಹಳ್ಳಿ ಒಳಗೆ ಆತ್ಮಾರಾಮ ದುಬೆ ಅಂತ ಹೇಳಿಕಾರ ಸರಿಯೂಪರಿನ ಬ್ರಾಹ್ಮಣ ಜಾತಿ ಒಳಗೆ ಜನ್ಮ ತಾಳಿದ್ರು. ಅಲ್ಲಿ ವಾಸ ಮಾಡ್ತಿದ್ರು ಅವರು ಆತ್ಮಾರಾಮರು. ಅವರಿಗೆ ಹುಲಸಿದೇವಿ ಅನ್ನುವಂತಹ ಧರ್ಮಪತ್ನಿ ಇದ್ಲು. ಇವರಿಬ್ಬರ ಗರ್ಭದೊಳಗೆ 1497ರೊಳಗೆ ಶ್ರಾವಣ ಶುದ್ಧ ಸಪ್ತಮಿಯ ದಿವಸ ಜನ್ಮವನ್ನು ತಾಳಿ ಬಂದಂತಹ ಪುಣ್ಯಾತ್ಮರಣ ಈ ತುಳಸಿದಾಸರು. ಇವರನ್ನು ಗೋಸ್ವಾಮಿಗಳು ಅಂತಲೂ ಕರೀತಾರ. ಒಂದು ವಿಶೇಷ ಅಂದ್ರೆ ಇವರು ತಮ್ಮ ತಾಯಿಯಾದಂತಹ ಹುಲಸಿದೇವಿಯ ಗರ್ಭದೊಳಗೆ 12 ತಿಂಗಳು ಕಳೀತಾರೆ ನೋಡ್ರಿ. 12ನೇ ತಿಂಗಳಿಗೆ ಜನ್ಮ ಆಗೈತಿ. ಮತ್ತೊಂದು ವಿಶೇಷ ಅಂದ್ರೆ ಇವರು ಹುಟ್ಟು ಕುಡ್ದ ಕೂಸುಗಳು ಹೆಂಗೆ ಅಳತಾವಲ್ಲ ಹಂಗೆ ಅಳಲಿಲ್ಲ, ರಾಮ್ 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 ಅಂತಿದ್ರಂತ ಹುಟ್ಟಿದ ಕೂಸನ. ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಇವರು ಹುಟ್ಟಿದಾಗಿಂದನ ಇವ್ರ ಬಾಯಿ ಒಳಗೆ 32 ಹಲ್ಲಿದ್ದು ರೀ. ಇದನ್ನು ನೋಡಿದಂತಹ ಆತ್ಮಾರಾಮರು ಮತ್ತು ಹುಲಸಿದೇವಿ ತಂದೆ ತಾಯಿಗಳಿಗೆ ವಿಚಿತ್ರನಿಸ್ತು, ಇದೇನೋ ಅವಲಕ್ಷಣಗಳದಾವ, ಇದರಿಂದ ನಮಗೇನೋ ಕೇಡಾಗ್ತೈತಿ, ಚಲೋ ಆಗೋದಿಲ್ಲ, ಅಮಂಗಲ ಚಿಹ್ನೆಗಳದಾವ. 12 ತಿಂಗಳ ಹುಟ್ಟಿದು ಹೊರಗೆ ಬರಲಿಲ್ಲ, 32 ಹಲ್ಲುಗಳು ಮೂಡೇ ಬಿಟ್ಟಾವ. ಮೊದಲ ಕಾಣಕ್ಕೆ 5 ವರ್ಷದ ಹುಡುಗ ಕಾಣುವಂಗೆ ಕಾಣ್ತೈತಿ, ಅಮಂಗಲ ಐತಂತ ತಿಳಿದ ಅವರ ತಾಯಿ ಏನು ಮಾಡಿಬಿಡ್ತಾಳಂದ್ರೆ ಹುಲಸಿ ದೇವಿ ಚುನಿಯಾ ಅನ್ನುವಂಥ ಒಬ್ಬಾಕಿ ಕೆಲಸದಕ್ಕಿಗೆ ಆ ಕೂಸನ್ನು ಕೊಟ್ಟು ಕಳಿಸಿಬಿಡ್ತಾಳೆ. ಆ ಚುನಿಯಾ ಏನು ಮಾಡ್ತಾಳಂದ್ರೆ ಭಾಳ ಪ್ರೀತಿಯಿಂದ ಈ ಹುಡುಗನ ಜೋಪಾನ ಮಾಡ್ತಾಳು. ಬರೀ 5 ವರ್ಷಕ್ಕೆ ಆಕೆನೂ ಸಹಿತ ಸತ್ತು ಹೋಗ್ಬಿಡ್ತಾಳೆ.
ಮತ್ತು ಇವ್ರ ತಾಯಿ ಏನು ಹುಲಸಿ ದೇವಿ ತನ್ನ ಮಗುವನ್ನು ತನ್ನ ದಾಸಿಗೆ ಕೆಲಸದಕ್ಕೆ ಕೊಟ್ಟು ಕಳಿಸಿರ್ತಾಳೆ. ಮರನೇ ದಿನ ಆಕಿನೂ ಸಹಿತ ಪ್ರಾಣ ಬಿಟ್ಟಿರ್ತಾಳೆ. ಹಂಗೆ ಈ 5 ವರ್ಷದ ಬಾಲಕನನ್ನು ನೋಡಿದಂತಹ ರಾಮಶೈಲ ನಿವಾಸಿಯಾದಂಥ ಅನಂತಾನಂದಜಿ ಅನ್ನುವಂಥ ಪುಣ್ಯಾತ್ಮರು ಈ 5 ವರ್ಷದ ಬಾಲಕನನ್ನು ನೋಡಿ ಅವರು ಆಕರ್ಷಿತರಾಗ್ತಾರೆ. ಅವರಿಗೆ ಗೊತ್ತಾಗತೈತಿ ಈ ಹುಡುಗನೊಳಗೆ ಏನೋ ಒಂದು ದಿವ್ಯವಾದ ಶಕ್ತಿ ಐತೆ ಅಂತ ತಿಳಿದು ಆ ಹುಡುಗನ ತಮ್ಮ ಜೋಡಿ ಕರ್ಕೊಂಡು ಹೋಗಿ ರಾಮ ಭೋಲಾ ಅಂತ ಹೇಳ್ಕಾರ ಆ ಹುಡುಗ ಹೆಸರಿಡ್ತಾರೆ. ಮುಂದೆ ಅಲ್ಲಿಂದ ಇವ್ರು ಏನಾಗ್ತದೆ ಅಂತಂದ್ರೆ ನರಸಿಂಹಸ್ವಾಮಿ ಅನ್ನುವಂತಹ ನರಹರಿ ಸ್ವಾಮಿ ಅಂತಲೂ ಅವರನ್ನು ಕರಿತಿದ್ರು. ಆ ನರಹರಿ ಸ್ವಾಮಿಗಳಿಗೆ ಶರಣಾಗ್ತಾರೆ. ಅಲ್ಲಿಂದ ಮುಂದೆ ನರಹರಿ ಸ್ವಾಮಿಗಳು ಏನು ಮಾಡ್ತಾರಂದ್ರೆ ಈ ಬಾಲಕನಿಗೆ ತುಳಸಿ ರಾಮಾಯಣವನ್ನು ಬೋಧನೆ ಮಾಡ್ತಾರೆ ನೋಡ್ರಿ. ಆವಾಗ ಗುರು ಶಿಷ್ಯರ ಅನುಬಂಧ ವಿಶೇಷವಾಗಿ ಬೆಳೀತೈತಿ. ರಾಮನ ಮೇಲೆ ವಿಶೇಷವಾದ ಭಕ್ತಿ ಈ ಗೋಸ್ವಾಮಿಗಳಿಗೆ. ಮುಂದೆ ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಹೊಳ್ಳಿ ತಮ್ಮ ಕ್ಷೇತ್ರ ಗಯಾಕ್ಕೆ ಬರ್ತಾರೆ. ಅಲ್ಲಿ ಇವ್ರ ತಂದೆ ತಾಯಿಗಳೆಲ್ಲ ತೀರ್ಕೊಂಡಿದ್ದು, ಇವ್ರ ಸಂಬಂಧಿಕರು ತೀರ್ಕೊಂಡಿದ್ದು ಗೊತ್ತಾಗಿ ಅಲ್ಲಿ ಶ್ರಾದ್ದಾದಿ ಕಾರ್ಯಗಳನ್ನು ಮುಗಿಸಿ ಏನು ಮಾಡ್ತಾರಂದ್ರೆ 1526ನೇ ಇಸ್ವಿ ಒಳಗೆ ರತ್ನಾವಳಿ ಅನ್ನುವಂಥ ಒಬ್ಬ ಪುಣ್ಯವತಿ ಜೊತೆಗೆ ಲಗ್ನ ಆಕಾರ. ಇಬ್ಬರದು ವೈವಾಹಿಕ ಜೀವನ ಬಹಳ ಸುಗಮವಾಗಿ ನಡೆದಿರ್ತೈತಿ. ಹೆಂಡತಿಯ ಜೊತೆಗೆ ಜೀವನವನ್ನು ಕಳೆಯುವಾಗ ಈ ಗೋಸ್ವಾಮಿಗಳಿಗೆ ಎಲ್ಲೆಲ್ಲದ ಆನಂದ ಅನಿಸಿಬಿಡ್ತೈತಿ. ಒಂದು ದಿವಸನೂ ಸಹಿತ ಅವರು ಹೆಂಡತಿನ ಬಿಟ್ಟು ಇರೋದಿಲ್ಲ. ಒಂದು ಸಾರಿ ಇವರು ಎಲ್ಲೋ ಹೊರಗೆ ಹೋದಾಗ ಅವ್ರ ಹೆಂಡತಿ ತಮ್ಮ ತವ್ರ ಮನೆಗೆ ಹೋಗಿರ್ತಾಳ್ರಕ್ಕಿ. ತವ್ರ ಮನೆಗೆ ಹೋದಾಗ ಮನೆಗೆ ಬಂದು ನೋಡ್ತಾರೆ, ಹೆಂಡತಿ ಇಲ್ಲ. ಆ ಹೆಂಡತಿನ ಬಿಟ್ಟು ಇರಾಕ ಮನಸ್ಸಾಗೋದಿಲ್ಲ. ರಾತ್ರೋರಾತ್ರಿ ಇವ್ರು ಏನು ಮಾಡಿಬಿಡ್ತಾರಂದ್ರೆ ತಮ್ಮ ಮಾವನ ಮನೆಗೆ ಹೊಂಟು ಬಿಡ್ತಾರೆ ತಮ್ಮ ಹೆಂಡತಿನ ನೋಡ್ಬೇಕಂಥೇಳಿ. ಅಮಾವಾಸ್ಯೆ ಕತ್ಲಿ, ಅಂಥದ್ರೊಳಗನ ಮಳೆ ಬರಾಕತ್ತೈತಿ, ಗುಡುಗು ಸಿಡ್ಲು ಐತಿ, ಅಂಥದ್ರೊಳಗೆ ಹೊಕ್ಕಾರ. ನದಿ ತುಂಬಿ ಹರಿಯಾಕತ್ತಿತ್ತು. ಹೊಳಿ ದಾಟಬೇಕಾಗಿತ್ತು. ಹೆಂಗೆ ದಾಟಬೇಕಂತ ವಿಚಾರ ಮಾಡ್ಕೊಂಡು ನಿಂತಾಗ ಜಗ್ನ ಒಂದಿಷ್ಟು ಮಿಂಚು ಹೊಡಿತು. ಒಂದು ದೊಡ್ಡ ಬಡ್ಡಿ ತೇಲಾಕತ್ತಿತ್ತು ನದಿ ಒಳಗೆ. ಆ ಬಡ್ಡಿ ಮೇಲೆ ಕುಂತ ಕೈಲೇ ನೀರು ಸರಿಸ್ಕೋತ ಸರಿಸ್ಕೋತ ಎಷ್ಟೊತ್ತಿಗೆ ಆಚೆ ಕಡೆ ದಂಡಿಗೆ ಬಂದರು. ಮುಂದೆ ಮತ್ತೆ ನಡ್ಕೋತ ಹೋದರು.
ರಾತ್ರಿ 3 ಗಂಟೆ ಆಗ್ಯದ, ಎಲ್ಲ ಸಾಂಸು ಮಲ್ಕೊಂಡಾರ. ಮಾವನ ಮನೆಗೆ ಬಂದಾರ. ಹೆಂಡತಿ ಮಲ್ಕೊಳ್ಳೋಂಥ ಕೋಲಿ ಮ್ಯಾಲಿತ್ತು, ಬಾಗಿಲು ತೆಗೆದಿದ್ದಿತ್ತು, ದೊಡ್ಡದೊಂದು ಹಗ್ಗ ಜೋತಾಡಕತ್ತಿತ್ತು. ಆ ಹಗ್ಗ ಹಿಡ್ಕೊಂಡು ಮ್ಯಾಲೆ ಏರಿದರು. ಯಾವಾಗ ಮಧ್ಯರಾತ್ರಿ 3 ಗಂಟೆಗೆ ಅಪರಾತ್ರಿ ಒಳಗೆ ತನ್ನ ಗಂಡ ತನ್ನನ್ನು ನೋಡಬೇಕಂತ ಹೇಳಿಕಾರ ಬಂದಿದ್ದನ್ನು ನೋಡಿ ಲಜ್ಜಿತಳಾದಳು. ತನ್ನಷ್ಟಕ್ಕೆ ತಾನ ಅಸಹ್ಯ ಪಟ್ಕೊಂಡ್ಳು ಆ ರತ್ನಾವಳಿ. ಆಕೆ ಒಂದು ಮಾತು ಹೇಳ್ತಾಳೆ ಇಲ್ಲಿ, ಏನಂತಂದ್ರೆ, ಅಸ್ಥಿ ಚರ್ಮಮಯ ದೇಹ ಮಮ ತಾಮಸೈಸಿ ತಾಮಜೈಸಿ ಪ್ರೀತಿ ತೈಷೀಜೋ ಶ್ರೀರಾಮ ಮಹ ಹೋತಿ ನ ತೌ ಭವಭೀತಿ ಅಂತ ಹೇಳ್ತಾಳಾಕಿ. ನೋಡ್ರಿ, ನೀವು ಆಸ್ತಿ ಚರ್ಮ ಅಸ್ಥಿ ಮತ್ತು ಚರ್ಮಮಯವಾದಂಥ ನನ್ನ ದೇಹದ ಮೇಲೆ ಇಟ್ಟಂಥ ಪ್ರೀತಿ ಒಳಗೆ ಬರೀ ಒಂದು ಅಂಶ ಪ್ರೀತಿಯನ್ನು ಶ್ರೀರಾಮನ ಮೇಲೆ ನೀವು ಒಂದು ವೇಳೆ ಇಟ್ಟಿದ್ರಿಪ್ಪ ಅಂತಂದ್ರೆ ರಾಮಚಂದ್ರನ ದರ್ಶನವಾಗಿ ನೀವು ಭವಬಂಧನದಿಂದ ಮುಕ್ತರಾಗಿ ಬಿಡ್ತಿದ್ರಿ. ನಶ್ವರವಾದಂಥ ಈ ಶರೀರ ಭೋಗವನ್ನು ಭೋಗಿಸ್ಬೇಕಂಥೇಳಿ ಅಮಾಸಿ ಕತ್ತಲದ ನಿಮಗೆ ಹೆದರಿಕೆ ಬರಲಿಲ್ಲ. ಮಿಂಚು ಹೊಡೆದಾಗ ಬಡ್ಡಿ ಅಂತ ಹೇಳಿಕಾರ ನೀವೇನು ಕುಂತು ಬಂದಿರಿದು ಬಡ್ಡಿ ಅಲ್ಲ, ಒಂದು ಹೆಣ, ಒಂದು ಹೆಣದ ಮೇಲೆ ಕುಂತಕಾರ ದಾಟಿ ಬಂದ್ರಿ. ನೀವು ಮ್ಯಾಲ ಹತ್ತಿ ಬರಲಿ ಅಂತ ಹೇಳಿಕಾರ ಹಗ್ಗ ಬಿಟ್ಟೆನಂತ ನೀವು ತಿಳ್ಕೊಂಡಿದ್ರಿ, ಅದು ಹಗ್ಗಲ್ಲ, ಘಟಸರ್ಪ. ಅಮಾವಾಸ್ಯೆ ಕತ್ಲಿ ಭಯ ಬರಲಿಲ್ಲ, ಹೆಣ ಬಡ್ಡಿಯಾಗಿ ಕಂಡಿತು, ಘಟಸರ್ಪ ಹಗ್ಗವಾಗಿ ಕಂಡಿತು, ಮ್ಯಾಲೆ ಏರಿ ಬಂದ್ರಿ. ಎದಕ್ಕಾಗಿ? ಕೇವಲ ಈ ಶರೀರ ಮೋಹಕ್ಕಾಗಿ. ಇದರೊಳಗಿಂದ ಒಂದಿಷ್ಟು ಅಂಶವನ್ನು ರಾಮನ ಮೇಲೆ ಇಟ್ಟಿದ್ರೆ ಪ್ರತ್ಯಕ್ಷ ರಾಮನ ನಿಮಗೆ ಭೇಟಿಯಾಗಿ ಬಿಡ್ತಿದ್ದ. ಎಂಥ ಪಾತಕ ಕೆಲಸ ಮಾಡಿದ್ರಿ ಅಂತಂದು ಬಿಟ್ಲಕ್ಕಿ. ಅಷ್ಟು ಅನ್ಗುಡ್ದ ಜ್ಞಾನೋದಯವಾಯಿತು ನೋಡ್ರಿ ಈ ತುಳಸಿದಾಸರಿಗೆ, ಆ ಗೋಸ್ವಾಮಿಗಳಿಗೆ. ಆವಾಗ ಅವರು ಅಲ್ಲಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ, ಕಟೆ ಏಕ ರಘುನಾಥ ಸಂಘ ಬಾಂದಿ ಜಟಾ ಶಿರಕೇಶ ಹಮತೋ ಚಾಕ ಪ್ರೇಮರಸ ಪತ್ನಿಕೆ ಉಪದೇಶ ಅಂತ ಹೇಳ್ಕಾರ.
ತೀರ್ಥರಾಜ ಪ್ರಯಾಗದೊಳಗೆ ನನ್ನ ಸ್ವಗೃಹದೊಳಗೆ ಇವತ್ತು ನನ್ನ ಹೆಂಡತಿ ನನಗೆ ಏನು ಮಾಡಿದ್ಲಪ್ಪ ಅಂದ್ರೆ ತತ್ವೋಪದೇಶವನ್ನು ಮಾಡಿ ನನಗೆ ರಾಮರಸವನ್ನು ಕುಡಿಸಿ ನನ್ನನ್ನು ಮುಕ್ತಳನ್ನಾಗಿ ಮಾಡಿದಳು. ನನ್ನೊಳಗೆ ವೈರಾಗ್ಯ ಹುಟ್ಟಿತಂತ ಹೇಳ್ಕಾರ ವೈರಾಗ್ಯವನ್ನು ತಾಳಿ ರಾಮನಾಮವನ್ನು ಜಪ ಮಾಡ್ಕೋತ ತುಳಸಿ ರಾಮಾಯಣವನ್ನು ಬರೆಯೋಕೆ ಆರಂಭ ಮಾಡಿದರು ಅಂತ ಹೇಳ್ತಾರೆ. ರಾಮನ ಒಂದು ಮಹಿಮೆಯನ್ನು ಹೇಳುವುದು, ರಾಮನ ಕೀರ್ತನೆಯನ್ನು ಮಾಡುವುದು, ರಾಮನಾಮದ ಜಪವನ್ನು ಮಾಡಿಸುವುದು ಪ್ರಸಿದ್ಧರಾದರು ತುಳಸಿದಾಸರು. ಒಂದೂರೊಳಗೆ ತುಳಸಿದಾಸರು ಪ್ರವಚನ ಮಾಡ್ತಿದ್ರು. ಆ ಪ್ರವಚನವನ್ನು ಮಾಡುವಂಥ ಸಮಯದೊಳಗೆ ಏನಾತಂದ್ರೆ, ದಿನ ಬೆಳಗ್ಗೆ ಎದ್ದು ಕೂಡಲೇ ಬಯಲು ಕಡೆ ಕುಂಡ್ರಕ್ಕೆ ಹೊಕ್ಕಿದ್ರು ಅವ್ರು ಶೌಚಕ್ಕೆ. ಒಂದು ಮಗಿ ಒಳಗೆ ನೀರು ತೊಗೊಂಡು ಹೊಕ್ಕಿದ್ರು, ಮಣ್ಣಿನ ಮಗಿ ಒಳಗೆ. ತಮ್ಮ ಶೌಚಕ್ರಿಯಾದಿಗಳನ್ನು ಮುಗಿಸಿ ಉಳಿದಿದ್ದ ನೀರನ್ನು ಅಲ್ಲೇ ಒಂದು ಕಂಟ್ಯಾಗ ಚೆಲ್ತಿದ್ರಂತ. ಆ ಕಂಟಿ ಒಳಗೆ ಏನಾಗಿತ್ತು, ಒಂದು ಬ್ರಹ್ಮ ರಾಕ್ಷಸ ಎಷ್ಟೋ ವರ್ಷದಿಂದ ಇತ್ತದಲ್ಲಿ. ಆ ಬ್ರಹ್ಮ ರಾಕ್ಷಸನ ಮ್ಯಾಲ ಇವರು ಶೌಚದ ನೀರು ಬಿದ್ದು ಅಂತಲ್ಲಿ ಬೆಳಗುಡ್ದ ಬ್ರಹ್ಮ ರಾಕ್ಷಸ ಮುಕ್ತವಾಗಿ ಬಿಡ್ತಂತ, ಎದುರಿಗೆ ಬಂದು ಬಿಡ್ತು. ಆ ಬ್ರಹ್ಮ ರಾಕ್ಷಸ ಹೇಳ್ತೈತಿ, ಸಾವಿರಾರು ವರ್ಷಗಳಿಂದ ಮುಕ್ತಿ ಸಿಗಲಾರ್ದ ಹಂಗ ನಾ ಕುಂತಿದ್ನಿ ಕಂಟ್ಯಾಗ, ನಿನ್ನ ಪವಿತ್ರವಾದಂಥ ನೀರು ನನ್ನ ಮೇಲೆ ಬಿದ್ದು ಕೂಡಲೇ ನಾ ಮುಕ್ತನಾದೆ, ನಿನಗೆ ಏನು ವರ ಬೇಕು ಕೇಳು ಕೊಡ್ತೇನೆ ಅಂತದ ಬ್ರಹ್ಮ ರಾಕ್ಷಸ. ಆವಾಗ ತುಳಸಿದಾಸರಂದರು, ಇದೆಲ್ಲ ಆ ರಾಮನಾಮದ ಮಹಿಮೆ, ನನಗೆ ರಾಮನ ಒಂದು ಅನುಗ್ರಹ ಆಗಬೇಕು, ಅವನ ಕೃಪಾದೃಷ್ಟಿ ನನ್ನ ಮೇಲೆ ಆಗಬೇಕು, ಅವನ ಸಾಕ್ಷಾತ್ಕಾರ ಆಗಬೇಕಂದ್ರೆ ನಾ ಏನು ಮಾಡಲಿ, ನನಗೂ ನೀ ಹೇಳ ಸಾಕಂತ ಹೇಳಿದ್ರೆ ಆ ಬ್ರಹ್ಮ ರಾಕ್ಷಸ್ಕ. ಆವಾಗ ಆ ಹೇಳ್ತೈತಿ ಬ್ರಹ್ಮ ರಾಕ್ಷಸ ಏನಂದ್ರೆ, ನೋಡು, ನಿನಗೆ ಮುಕ್ತಿಯನ್ನು ಕೊಡುವಂತಹ ಶಕ್ತಿ ನನಗಿಲ್ಲ, ಮತ್ತು ರಾಮನ ದರ್ಶನವನ್ನು ಮಾಡಿಸುವಂಥ ಶಕ್ತಿನೂ ಇಲ್ಲ. ಆದ್ರೆ ಎಲ್ಲಿ ಹೋದ್ರೆ ನಿನಗೆ ಮುಕ್ತಿ ಸಿಗ್ತೈತಿ, ರಾಮನ ದರ್ಶನ ಆಕತಿ, ಅದನ್ನು ಹೇಳ್ತಾನಂತ. ಏನಂದ್ರೆ, ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ ಅಂತ ಹೇಳ್ಕಾರ.
ಹೇಳಿಬಿಡ್ತದು ಏನಂತಂದ್ರೆ, ಶ್ರೀರಾಮನ ಕಥೆ ಎಲ್ಲೆಲ್ಲಿ ನಡೆದೈತಿ ಅಲ್ಲಿ ತಪ್ಪಲಾರದ ಆಂಜನೇಯ ಮಹಾಸ್ವಾಮಿ ಬಂದುಕೊಂಡಿರ್ತಾನೆ. ಆಂಜನೇಯ ಮಹಾಸ್ವಾಮಿಯನ್ನು ಗುರುತಿಸಿ ಅವನ ಕಾಲನ್ನು ಗಟ್ಟಿಯಾಗಿ ಹಿಡಿದಿ ಅಂದ್ರೆ ಅವ ನಿನಗೆ ಏನು ಮಾಡ್ತಾನಂದ್ರೆ ರಾಮನ ದರ್ಶನವನ್ನು ಮಾಡಿಸ್ತಾನ. ನೀ ಏನು ದಿನನಿತ್ಯವೂ ಸಹಿತ ರಾಮಾಯಣವನ್ನು ಹೇಳ್ತಿ, ನಿನ್ನ ಎದುರಿಗೆ ಒಬ್ಬ ಹನ್ನ ಹನ್ನ ಮುದುಕ ಬಂದು ಕುಂಡಿರ್ತಾನ. ಎಲ್ಲರೂ ಹೋದ್ಮೇಲೆ ಎದ್ದು ಹೋಗ್ತಾನಲ್ಲ, ಅವನ ಹನುಮಂತ ದೇವರು. ನೀ ಹೋಗಿ ಅವನ ಕಾಲ ಗಟ್ಟಿಗೆ ಹಿಡಿ ಅಂತ ಹೇಳ್ಕಾರ ಬ್ರಹ್ಮ ರಾಕ್ಷಸ ಉಪಾಯವನ್ನು ಹೇಳಿತು. ಆವಾಗ ಪ್ರವಚನ ಹೇಳೋ ಟೈಮ್ನೊಳಗೆ ಖರೇನನ ಆ ಮುದುಕ ಬಂದು ಕುಂತಿದ್ದ. ಎಲ್ಲರೂ ಹೋದ ಮೇಲೆ ತುಳಸಿದಾಸರು ಹೋಗಿ ಗಟ್ಟಿಯಾಗಿ ಕಾಲು ಹಿಡಿದು, ನನಗೆ ಮುಕ್ತಿಯನ್ನು ಕೊಡು, ನನಗೆ ರಾಮನಾಮದ ಮಹಿಮೆಯನ್ನು ಹೇಳಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಭಾಳ ಬೇಡಿದಾಗ, ನನ್ನ ಹಂತಕ್ಕೆ ಯಾಕೆ ಬೇಡಕತ್ತೀಯೋ, ನಾ ಸಾಮಾನ್ಯ ಮನುಷ್ಯ ಅಂತ ಹೇಳ್ತಾನ. ಆವಾಗ ಬ್ರಹ್ಮ ರಾಕ್ಷಸ ಹೇಳಿದ ಎಲ್ಲ ವಿಷಯ ಹೇಳಿದಾಗ ಹನುಮಂತ ದೇವರು ತನ್ನ ನಿಜರೂಪವನ್ನು ತೋರಿಸಿ, ನೀ ಏನು ಮಾಡಪ್ಪ ಅಂದ್ರೆ ಚಿತ್ರಕೂಟಕ್ಕೆ ಹೋಗು, ಅಲ್ಲಿ ಶ್ರೀರಾಮ ಪ್ರಭುವಿನ ದರ್ಶನ ನಿನಗೆ ಆಗತೈತಿ ಅಂತ ಹೇಳ್ತಾರವ್ರು. ಹಂಗೆ ಈ ತುಳಸಿದಾಸರು ಚಿತ್ರಕೂಟಕ್ಕೆ ಹೋಗಿ ಅಲ್ಲಿ ಏನು ಮಾಡ್ತಾರಂದ್ರೆ ವಿಶೇಷವಾದಂಥ ಪೂಜಾ ಕೈಂಕರ್ಯಗಳನ್ನು, ರಾಮನಾಮವನ್ನು ಜಪ ಮಾಡಿ ಹಗಲಿ ರಾತ್ರಿ ರಾಮನಾಮವನ್ನು ಚಿಂತನೆ ಮಾಡ್ಕೊತಿದ್ದಾಗ ಒಂದು ದಿವಸ ಬೆಳಗ್ಗೆ ಎದುರಿಗಿನ ಇಬ್ಬರು ಕುದುರೆ ಮೇಲೆ ಕುಂತ ಧನುರ್ಧಾರಿಗಳು ಬಂದು ಬಿಡ್ತಾರೆ. ಯಾರೋ ಅದಾರ ಅಂತ ಹೇಳಿದ ಸೈಡಿಗೆ ಸರಿದು ನಿಲ್ತಾರೆ. ಆವಾಗ ಹನುಮಂತ ದೇವರ ಸ್ವಪ್ನದೊಳಗೆ ಮತ್ತೆ ಬಂದ ತುಳಸಿದಾಸರಿಗೆ ಹೇಳ್ತಾನೆ ಏನಂದ್ರೆ, ಧನುರ್ಧಾರಿಗಳು ಇಬ್ಬರು ಬಂದ್ರೆ ನಿನ್ನ ಎದುರಿಗೆ ಬಂದು ಹೋದ್ರಲ್ಲ, ಅವ್ರು ಯಾರಂತೇಳಿದೆ, ಅವರು ಸಾಕ್ಷಾತ್ ರಾಮ ಮತ್ತು ಲಕ್ಷ್ಮಣರು ಅಂತ ಹೇಳಿಬಿಟ್ಟ. ಆವಾಗ ನಾ ತಪ್ಪು ಮಾಡಿದ್ದೀನಿ, ಹೆಂಗಾದರೂ ಮಾಡಿ ನನಗೆ ಮತ್ತವನ ದರ್ಶನ ಆಗಬೇಕಂತ ಭಾಳ ಕೇಳಿದಾಗ ಅಲ್ಲಿ ಹೇಳ್ತಾರೆ, ವಿಕ್ರಮ ಶಕೆ 1607ರೊಳಗೆ ಮೌನಿ ಅಮಾವಾಸ್ಯೆ ದಿವಸ ಬುಧವಾರ ಮತ್ತವರಿಗೆ ಶ್ರೀರಾಮಚಂದ್ರನ ದರ್ಶನ ಆಗತೈತಿ. ಬಾಲರೂಪದೊಳಗಿದ್ದಂತಹ ಆ ಶ್ರೀರಾಮ ತುಳಸಿದಾಸರಿಗೆ, ಬಾಬಾ ನಿನಗೆ ಚಂದನ ಹಸ್ತನ ಬಾ ಅಂಥೇಳಿ ತನ್ನ ಹನಿಗೆನೂ ಚಂದನವನ್ನು ಹಚ್ಕೊಂಡು ಅದ ಬೆರಳಿನಿಂದ ತುಳಸಿದಾಸರ ಹಣಿ ಮೇಲೆ ಚಂದನವನ್ನು ಹಚ್ತಾನ ಬಾಲರಾಮ. ಆ ಹಸ್ತ ಸ್ಪರ್ಶದಿಂದ ಏನಾಗ್ಬಿಡ್ತೈತಂದ್ರೆ ಆನಂದ ಭರಿತರಾಗ್ತಾರೆ. ಆನಂದ ಭರಿತರಾಗಿ ಅಲ್ಲೊಂದು ಮಾತು ಹೇಳ್ತಾರೆ ಏನಂದ್ರೆ, ಚಿತ್ರಕೂಟಕ್ಕೆ ಘಾಟಪರ ಭಯಿ ಸಂತನ ಕಿ ಬೀರ ತುಳಸಿದಾಸ ಚಂದನ ಪಿಸೆ ತಿಲಕ ದೇತ ರಘುಬೀರ ಅಂತ ಹೇಳ್ಕಾರ. ಗಂಧವನ್ನು ತೇತಿದ್ರು ತುಳಸಿದಾಸರು. ಬಾಲಕನ ರೂಪದೊಳಗೆ ಬಂದಂಥ ಶ್ರೀರಾಮ ತುಳಸಿದಾಸರು ತೇಯುತ್ತಿರುವಂತಹ ಗಂಧದೊಳಗಿಂದ ಸ್ವಲ್ಪ ಗಂಧವನ್ನು ತಾ ಹಚ್ಕೊಂಡು ಅದನ್ನೂ ಸಹಿತ ಅದೇ ಗಂಧವನ್ನು ತುಳಸಿದಾಸರಿಗೆ ಹಚ್ಚಿದಾಗ ನನಗೆ ರಾಮನ ದರ್ಶನವಾಗಿ ನಾ ಮುಕ್ತನಾದೆ ಅಂತ ಹೇಳ್ತಾರೆ. ಆವಾಗ ತುಳಸಿದಾಸರು ತುಳಸಿ ರಾಮಾಯಣವನ್ನು ಬರಿಬೇಕಂಥೇಳಿ ಮುಂದೆ ಮತ್ತೇನು ಮಾಡ್ತಾರಂದ್ರೆ ಕಾಶಿ ಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸ್ತಾರೆ ನೋಡ್ರಿ. ಕಾಶಿಗೆ ಹೋಗಿ ಅಲ್ಲಿನೂ ಸಹಿತ ಏನು ಮಾಡ್ತಾರಂದ್ರೆ ರಾಮನ ಮಹಿಮೆಯನ್ನು ವಿಶೇಷವಾಗಿ ಹೇಳ್ಕೋತ ಬರ್ತಾರೆ. ಆವಾಗ ತುಳಸಿದಾಸರು ಏನು ಮಾಡ್ತಾರಂದ್ರೆ ಬರೆದಂತಹ ಆ ತುಳಸಿ ರಾಮಾಯಣವನ್ನು ಕಾಶಿಗೆ ತಗೊಂಡು ಹೋಗಿ ಅಲ್ಲಿ ಭಗವಾನ್ ವಿಶ್ವನಾಥನ ಮುಂದೆ, ಅನ್ನಪೂರ್ಣಾದೇವಿಯ ಮುಂದೆ ಇಟ್ಟು ಸಂತೋಷಪಟ್ಟ, ನಾನು ಈ ಗ್ರಂಥವನ್ನು ಬರೆದೇನೆ, ರಾಮನ ನಾಮವನ್ನು ಜಪ ಮಾಡುವಂತಹ ಕಾಶಿ ವಿಶ್ವನಾಥ ವಿಶ್ವಂಭರ ತಾಯಿ ಅನ್ನಪೂರ್ಣೇಶ್ವರಿ ಈ ಗ್ರಂಥದ ಮಹಿಮೆಯನ್ನು ನೀವು ತಿಳಿಸ್ಕೊಡಬೇಕು ಅಂಥೇಳಿ ಕಾಶಿ ವಿಶ್ವನಾಥನ ಮಂದಿರದೊಳಗೆ ಆ ತುಳಸಿ ರಾಮಾಯಣವನ್ನು ಇಟ್ಟ ಬಾಗಿಲ ಹಾಕ್ತಾರಂತ. ಮರನೇ ದಿನ ಆ ತುಳಸಿ ರಾಮಾಯಣದ ಮೇಲೆ ಒಂದು ಅಕ್ಷರ ಬರೆದಿತ್ತು, ಏನಂದ್ರೆ ಶಬ್ದ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ಕಾರ. ಸಾಕ್ಷಾತ್ ಭಗವಾನ್ ವಿಶ್ವನಾಥನ ಶಂಕರನ ಬಂದು ತುಳಸಿ ರಾಮಾಯಣದ ಮ್ಯಾಲೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ಕಾರ ಬರೆದಿದ್ದ ಅಂತ ಹೇಳ್ಕಾರ ಹೇಳ್ತಾರೆ. ಅದಕ್ಕಾಗಿ ಅಲ್ಲಿನೂ ಸಹಿತ ಮತ್ತು ಕುಹಕಿಗಳ ಕೂಡಿ ಇದು ಅಷ್ಟು ಪವಿತ್ರ ಇಲ್ಲ, ಇದೇನೋ ಸುಳ್ಳು ಐತೆ ಅಂಥೇಳಿ ಮತ್ತೆ ಅವ್ರ ಮ್ಯಾಲೆ ಫಿರ್ಯಾದಿ ಮಾಡ್ತಾರೆ. ಆವಾಗ ಮತ್ತೆ ರಾಮನಾಮವನ್ನು ಜಪಿಸ್ಕೊಂತ ಮಾರುತಿ ದೇವರನ್ನು ಸ್ಮರಿಸಿ ಎಲ್ಲರ ಮುಂದನೂ ಸಹಿತ ಮತ್ತೆ ವಿಶ್ವನಾಥನ ಮಂದಿರದೊಳಗೆ ಪುರಾಣಗಳನ್ನು, ವೇದಗಳನ್ನು, ಉಪನಿಷತ್ ಪುಸ್ತಕಗಳನ್ನು ಮ್ಯಾಲಿಟ್ಟು ಕೆಳಗೆ ತುಳಸಿ ರಾಮಾಯಣವನ್ನು ಇಟ್ಟ ಮತ್ತೆ ಬಾಗಿಲ ಹಾಕೊಳ್ತಾರೆ. ಬೆಳಗ್ಗೆದ್ದು ಬಾಗಿಲ ತೆಗೆಯೋ ಮಠ ಅಂದ್ರೆ ಕೆಳಗಿದ್ದಂತಹ ತುಳಸಿ ರಾಮಾಯಣ ಮ್ಯಾಲೆ ಬಂದು ಕುಂತಿರ್ತೈತಿ. ಆವಾಗ ಅದನ್ನು ನೋಡಿ ಸಾಕ್ಷಾತ್ ವಿಷ್ಣುವನ್ನು, ರಾಮನನ್ನು ಸಾಕ್ಷಾತ್ಕರಿಸಿಕೊಂಡಂತಹ ಪುಣ್ಯಾತ್ಮರು ಈ ತುಳಸಿದಾಸರಂತ ಹೇಳಿ ತಿಳ್ಕೊಂಡು ಎಲ್ಲರೂ ಸಹಿತ ತುಳಸಿದಾಸರಿಗೆ ಏನು ಮಾಡ್ತಾರಂದ್ರೆ ತುಳಸಿದಾಸರಿಗೆ ಶರಣಾಕಾರ. ಮುಂದೆ ಅಲ್ಲಿ ಏನು ಆ ಗೋಸ್ವಾಮಿಗಳಿದ್ದರು, ಮುಂದೆ ಆ ಗ್ರಂಥವನ್ನು ನೋಡಿದ ಕೂಡಲೇ ಎಲ್ಲರೂ ಸಹಿತ ತುಳಸಿದಾಸ ತುಳಸಿದಾಸ ಅಂತ ಹೇಳ್ಕಾರ ಅವರನ್ನು ಕಳಾಕತ್ರ ಅಂತ ನೋಡ್ರಿ. ಆನಂದದಾಯಕವಾದಂತಹ ಈ ಒಂದು ಕಾಂತಿಯಿಂದ ಕೂಡಿದಂತಹ, ಶಕ್ತಿಯಿಂದ ಕೂಡಿದಂತಹ ಕಾಶಿಯಲ್ಲಿ ಪ್ರಕಟವಾದಂತಹ ಈ ತುಳಸಿ ರಾಮಾಯಣ ಜಗತ್ಪ್ರಸಿದ್ಧವಾಯಿತು ಅಂತ ಹೇಳ್ತಾರೆ. ಹಂಗೆ ತುಳಸಿದಾಸರು ರಾಮನ ಮೇಲೆ ವಿಶೇಷವಾದಂತಹ ಭಕ್ತಿಯನ್ನು ಮಾಡಿ ಅವ್ರು ಏನು ಮಾಡ್ತಾರಂದ್ರೆ 1680ರೊಳಗೆ ಶ್ರಾವಣ ಕೃಷ್ಣ ತದಿಗೆ ಶನಿವಾರ ದಿವಸ ಅಸಿಘಾಟಿನೊಳಗೆ ರಾಮನಾಮವನ್ನು ಸ್ಮರಣೆ ಮಾಡ್ಕೋತ ತಮ್ಮ ದೇಹವನ್ನು ತ್ಯಜಿಸ್ತಾರೆ. ಇಂತಹ ರಾಮಾಯಣ, ತುಳಸಿ ರಾಮಾಯಣವನ್ನು ನೋಡಬೇಕಂದ್ರೆ ಪೂರ್ವಜನ್ಮದ ಪುಣ್ಯ ಇರಬೇಕು. ರಾಮರಾಜ್ಯ ಅಂತಂದ್ರೆ ಅಲ್ಲಿ ದುಃಖ ಇಲ್ಲ. ರಾಮರಾಜ್ಯ ಅಂದ್ರೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಕಾಮ ಕ್ರೋಧಾದಿಗಳಿಲ್ಲ, ವೈರತ್ವವಿಲ್ಲ, ಭಯ ಇಲ್ಲ. ರಾಮರಾಜ್ಯದೊಳಗೆ ಕೇವಲ ಆನಂದ ಆನಂದ ಆನಂದ. ಶ್ರೀರಾಮ 22/1/2024 ಪವಿತ್ರವಾದಂತಹ ಸೋಮವಾರ ದಿವಸ ಮತ್ತೆ ಸ್ಥಾಪಿತಗೊಂಡು ಅಯೋಧ್ಯ ಪುಣ್ಯ ಭೂಮಿಯೊಳಗೆ ರಾಮರಾಜ್ಯವನ್ನು ಆರಂಭ ಮಾಡ್ತಾ ಇದ್ದಾನೆ. ಅಂತಹ ರಾಮರಾಜ್ಯದೊಳಗೆ ಬದುಕುವಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರು. ನಮ್ಮ ಈ ಭಾರತ ದೇಶನ ರಾಮರಾಜ್ಯ. ಆ ರಾಮರಾಜ್ಯದೊಳಗೆ ಬದುಕಿದಂಥ ನಾವೆಲ್ಲರೂ ಪುಣ್ಯಾತ್ಮರು. ಅಂತಹ ಶ್ರೀರಾಮಚಂದ್ರನ ಕೃಪಾಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಲಿ. ರಾಮನಾಮವನ್ನು ಜಪಿಸಿ ನಾವೆಲ್ಲರೂ ಸಹಿತ ಪುನೀತರಾಗೋಣ ಅಂಥೇಳಿ ಬೇಡಿ ನನ್ನೆರಡು ಮಾತಿನ ಪುಷ್ಪಗಳನ್ನು ಆ Ramalallaniಗೆ ಅರ್ಪಿಸಿ ಶಾಂತನಾಗ್ತೀನಿ.
श्री रघुवर जी के अवधपुरी में प्राण प्रतिष्ठा होना है। निमंत्रण को स्वीकार करो, अब सबको अयोध्या चलना है। जय बजरंगी जय हनुमान, वंदे मातरम जय श्री राम। श्री राम जय राम जय जय राम, वंदे मातरम जय राम। इस मंदिर को पाने हेतु बार बार संघर्ष हुआ। राम भक्तों के बलिदानों से मंदिर बनकर खड़ा हुआ। अब मंदिर की प्राण प्रतिष्ठा धूमधाम से होना है। पौष शुक्ल पक्ष द्वादशी को प्राण प्रतिष्ठा होना है। मंदिर में कीर्तन भजन हो, घर घर दिया जलाना है। मंदिर भव्य बनाकर हमने अपना वचन निभाया है। गांव गांव के मंदिर मठ में सबको एकत्रित करना है। राम की प्राण प्रतिष्ठा जन जन को दिखलाना है। श्री राम वचन निभाया है। श्री राम वचन निभाया है।